ಹಾಯ್ ಹಲೋ ನಮಸ್ಕಾರ, welcome back to my new video.
So ಆ ಥರ ಆಯ್ತು. ನಾವು ಅದು final ಆಗ್ಲೇಬೇಕಾಗಿತ್ತು, ಬೇಕಾಗಿತ್ತು.
R C B win ಆಯಿತು. ಅದು ಎಲ್ಲಿ? ವಾಂಖೆಡೆಯಲ್ಲಿ. ಹತ್ತು ವರ್ಷ ಆದಮೇಲೆ ವಾಂಖೆಡೆ ಕೋಟೆನ ಭೇದಿಸಿ ಇವತ್ತು ಆರ್ ಸಿ ಬಿ ಗೆಲುವು ಕಂಡಿದೆ.
ಲಾಸ್ಟ್ ಓವರಲ್ಲಿ seventy six for seventy seventy six for seventy last over.
ಇದು ಇದು ಗೆಲುವು ಅಂದರೆ C match ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು.
So partnership.
C ಮುಂಬೈ ಬ್ಯಾಟರ್ಸ್ ನಾವು ಮೆಚ್ಕೊಳ್ಳೇಬೇಕು, ಆ ಆ ಕೊನೆವರೆಗೂ ತೊಗೊಂಡೋಗಿದ್ದ ರೀತಿಗೆ.
So ಸ್ಪಿನ್ನರ್ಗೆ ಎಷ್ಟು ಪ್ರೆಷರ್, ನಿಮಗೆ ಅವರು ಇದು ಮಾಡ್ತಾ ಇದ್ರು, ಡಿಫೆಂಡ್ ಮಾಡ್ತಾ ಇದ್ರು.
ಮಾತಾಡೋಣ ಹೆಂಗಿತ್ತು ಅಂತ. ವಾ, ನಾನಂತೂ ಕುಣ್ದಾಡ್ಬಿಟ್ಟು ಕುಣ್ದಾಡ್ ಫುಲ್ಲು ಕುಣ್ದು ಕುಪ್ಪಳಿಸಿದ್ದೀನಿ ಮನೇಲಿ ಮ್ಯಾಚ್ ನೋಡ್ಬೇಕಾದ್ರೆ.
ಸೊ ನಿಮ್ಗೆ ಇಬ್ರು ಸ್ಪಿನ್ ಚೆನ್ನಾಗಿತ್ತು. ಬಿಗ್ ಬಿಗ್ ನಿಮ್ಗೆ ಆ ಮೊಮೆಂಟಮ್ ಚೇಂಜ್ ಆಗುತ್ತೆ.
ಅಷ್ಟು ಮಜಾ ಕೊಡ್ತು ನನಗೆ ಇವತ್ತಿನ ಮ್ಯಾಚು.
ನಿಮ್ಗೆ ನಿಮ್ಗೆ ಮೊಮೆಂಟಮ್ ಚೇಂಜ್ ಆದ್ರೆ ನಿಮ್ಗೆ ಪ್ರೆಷರ್ ಆಟ ಆಡಕ್ ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು.
ಇದು ವೀಕ್ ಸ್ಟಾರ್ಟಿಂಗ್ ವೀಕ್ ಸ್ಟಾರ್ಟ್ ಆಗೋ ಮ್ಯಾಚ್ ಅಂದರೆ ಈ ಥರ ಇರಬೇಕು. ಸಖತ್ತಾಗಿತ್ತು ಮ್ಯಾಚ್ ಮಾತ್ರ.
So it was a good over, very very good over and great great captaincy.
ಇದು ಇದು R C B team ಅಂದರೆ ಹಿಂಗಿರಬೇಕು. ನಾವು ಇದನ್ನೇ ಯಾವಾಗಲೂ ಫ್ಯಾನ್ಸ್ ಬಯಸ್ತಿದ್ದಿದ್ದು. ಈ ಥರ ಹೋರಾಟ ಕೊಟ್ಟು ಗೆಲ್ಲಬೇಕು ಅಥವಾ ಸೋಲ್ಲಿ ಗೆಲ್ಲಿ, ಬಟ್ ಹೋರಾಟ ಕೊಡಬೇಕು ಅಂತ.
Rajat Patidar ಅಂತಾನೆ ಹೇಳ್ತಾ he gave twenty five twenty over.
ಆ ಹೋರಾಟನ ಇವತ್ತು ನಮ್ಮ ಆರ್ ಸಿ ಬಿ team ತೋರಿಸಿದೆ.
And ನಾವು ಯಾಕೆ ಬೇರೆ ಟೀಮ್ ವರ್ಕ್ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ಆ ಕ್ಯಾಚ್ ಫಿಲ್ ಸಾಲ್ಟ್
ಅದು ಸಖತ್ ಅಂದರೆ ಸಖತ್ ಮಜಾ ಕೊಡ್ತು. ಸಿ ಫಸ್ಟ್ ಟಾಸ್ ವಿನ್ ಆಗಿದ್ದು ಮುಂಬೈ ಆದರೆ, ಅವರು ಆಬ್ವಿಯಸ್ಲಿ ಟಾಸ್ ವಿನ್ ಆದವರೆಲ್ಲನೂ ಚೇಸಿಂಗ್ ಅಂತಲೇ ಮಾತು ತಗೋತಾರೆ, ಯಾಕಂದರೆ ಡ್ಯೂ ಫ್ಯಾಕ್ಟರ್ ಇರುತ್ತೆ ಅಂತ.
ಇಲ್ಲ ಇರ್ಬೋದು, ಎಷ್ಟು ಚೆನ್ನಾಗಿದ್ರು ಅಂಡರ್ ಸೆಂಟರ್ ಎಷ್ಟು ಚೆನ್ನಾಗಿದ್ರು,
ಬಟ್ ಇವತ್ತೇನು ಅಷ್ಟು ಮ್ಯಾಟ್ರ್ ಆಗಿಲ್ಲ. ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದು R C B.
ಗೇಮ್ ಸೆನ್ಸ್ ಎಷ್ಟು ಚೆನ್ನಾಗಿತ್ತು ಅವ್ರದ್ದು. ಅಂಡ್ ಬ್ಯಾಟರ್ ತಗೊಳ್ತಾರೆ ಅಂಡ್ ನಾನು ಹೊರಟೋಗ್ತಾ ಇದ್ದೀನಿ ಹೊರಗಡೆ ಅಂತ ನೋಡಿ ಅದೊಂದು ಯೋಚನೆ ಮಾಡಿ, ಅದಾದ್ಮೇಲೆ ಇನ್ನು ಯಾರು ಬರ್ತಾ ಇದ್ದಾರೆ, ನಮ್ಮ ಟೀಮ್ ಅಲ್ಲಿ ಯಾರಾದ್ರು ಬರ್ತಾ ಇದ್ದಾರೆ, ಟೀಮ್ ಅಲ್ಲಿ ಬರ್ತಾ ಇದಾರ, ಅವ್ರನ್ನ ಯಾರು ಹಾಕೋಣ.
Normal Phil Salt ಮತ್ತು ಕೊಹ್ಲಿ ಓಪನ್ ಮಾಡ್ತಾರೆ. ಸೊ ಫಿಲ್ ಸಾಲ್ಟು ಫಸ್ಟ್ ಬಾಲೇ ಬೌಂಡ್ರಿ ಹೊಡಿತಾರೆ, ಫೋರು. ನೆಕ್ಸ್ಟ್ ಬಾಲೇ ಬೋಲ್ಡ್ ಔಟ್ ಆಗ್ತಾರೆ. ಸೊ ಅದು ನನಗೂ ಏನೂ ಅರ್ಥ ಆಗಿಲ್ಲ ಏನಕ್ಕೆ ಹಂಗೆ ಆಯಿತು ಅಂತ. ಬಟ್ ಅದಾದಮೇಲೆ ವಿರಾಟ್ ಕೊಹ್ಲಿ ಮತ್ತು Devdutt Padikkal ಅವರಿಬ್ಬರು ಆಡಿದ ರೀತಿ, power ಪ್ಲೇಲಿ ನಮ್ದು ಆಲ್ಮೋಸ್ಟ್ ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಇತ್ತು almost.
ಸೊ ಅದೆಲ್ಲ ಯೋಚನೆ ಮಾಡ್ಬೇಕಾದ್ರೆ you have to think in your brain. So ಅದಕ್ಕೇನೆ ನಿಮ್ಗೆ great game cricket itself is a great game.
ಏನೋ ತಮ್ಮ ತಪ್ಪು ಹೇಳಿದ್ರೆ ಮೆನ್ಷ ಕಮೆಂಟಲ್ಲಿ ಮೆನ್ಷನ್ ಮಾಡಿ.
So ಅಂತ ಹೇಳ್ತೀರಾ ಸೂಕ್ತವಾದ ಸಿಚುವೇಶನ್ ನಲ್ಲಿ ಏನ್ ಮಾಡ್ಬೇಕು ಅಂತ ಅದನ್ನೇ ನಾವು ಯಾವ ತರ ಈ ಎರಡು ಆಟಗಾರರ ನಡುವೆ ಹೊಂದಾಣಿಕೆ.
ಸೊ ಕೊಹ್ಲಿ ಮತ್ತು ದೇವದತ್ ಪಡಿಕಲ್ ಬಿಲ್ಡ್ ಮಾಡಿದ ಇನ್ನಿಂಗ್ಸ್ ಏನಿದೆ, ಬೂಮ್ರಾಗೂ ಬಿಟ್ಟಿಲ್ಲ. ಬೂಮ್ರಾಗ ಒಂದು ಸಿಕ್ಸ್ ಹೊಡೆದ್ರು.
ಅಲ್ಲ, ಇಲ್ಲಿ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ಬೇಕು ಅಂತಂದ್ರೆ ಪಾರ್ಟ್ನರ್ಶಿಪ್ ಬಿಲ್ಡಿಂಗ್ ಅಂದ್ರೆ ಏನು?
ಸ್ಟ್ರೈಟ್ ಸ್ವಲ್ಪ ಸ್ಟ್ರೈಟಿಂದ ಸ್ವಲ್ಪ ಸ್ಟ್ರೈಟ್ ಡೌನ್ the ಗ್ರೌಂಡ್ ಸ್ವಲ್ಪ ಆ ಕಡೆ ಹೊಡೆದ್ರು ಒಂದು ಸಿಕ್ಸು.
ನೀವು ಬೌಲರ್ ಬೌಲರ್ ಅಂತ ಜೊತೆಲಿ ಬೌಲರ್ ನೀವು ಅರ್ಥ ಮಾಡ್ಬೋದು ಎಷ್ಟು ಬಿಲ್ಡ್ ನೀವು ಹೇಗೆ ಸಪೋರ್ಟ್ ಮಾಡ್ಬೋದು ಅದು ಸೊ ಯಾವ ತರ ಸಪೋರ್ಟ್ ನ ಈ ಆಸ್ ಅ ಟೀಮ್ RCB ಕ್ಯಾಚಸ್ ನೀವು ಪ್ರಾಕ್ಟೀಸ್ ಮಾಡ್ತಾ ಒಂದು ಬ್ರೈಟ್ನೆಸ್ ಬರುತ್ತೆ.
ಏ ಬೂಮ್ರಾ ಬೂಮ್ರಾ ಕೌನ್ ರೇ ಅಂತ ಹೇಳ್ತಾರಲ್ಲ ಹಂಗೆ. ಸ್ಯಾಂಟ್ನರ್ಗೆ ಸ್ವೀಪ್ ಶಾಟು ಎಲ್ರೂ ಅಂದರೆ ಓವರ್ಗೆ ಹತ್ತು ಹನ್ನೆರಡು ರನ್ ಬರ್ತಿತ್ತು. ಆ ಥರ ಬಿಲ್ಡ್ ಮಾಡ್ತಿದ್ರು ಇನ್ನಿಂಗ್ಸು. ಅದಾದಮೇಲೆ ವಿಘ್ನೇಶ್ ಪುತ್ತೂರು ಬಂದು ಆ್ಯಕ್ಚುಲಿ ಆ ಓವರಲ್ಲಿ ಆಲ್ರೆಡಿ ಬೌಂಡ್ರಿಗಳು ಬಂದಿತ್ತು, ಸಿಂಗಲ್ಸ್ ರೊಟೇಟ್ ಮಾಡಿದ್ರು.
ಓಕೆ, ನೀವು ಅದನ್ನ ಬ್ರೈಟ್ನೆಸ್ ಮಾಡ್ತೀರಾ, ಏನಾಗುತ್ತೆ, ಹಾಗೆ ಕ್ಯಾಚ್ ತಗೊಳ್ತೀರಿ, ಕ್ಯಾಚ್ ಕ್ಯಾಚ್ ತಗೊಳ್ತಾ ಇರ್ತೀರಾ, ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮುಖ್ಯ, ಹೊಂದಾಣಿಕೆ ಮುಖ್ಯ, ಇದನ್ನೆಲ್ಲ ನಾವು ಹೇಳ್ತಾನೆ ಇರ್ತೀವಿ.
ಬಟ್ ಆ ಶಾಟ್ ಏನಕ್ಕೆ ಆಡೋಕೆ ಹೋದ್ರೆ ಗೊತ್ತಿಲ್ಲ ದೇವದತ್ ಪಡಿಕಲ್ಲು. ಆ ಸಿಂಗಲ್ ಹ್ಯಾಂಡ್, ಒಂದು ಹ್ಯಾಂಡ್ ಲೂಸ್ ಆಗಿತ್ತು, ಲೆಫ್ಟ್ ಹಾಂ ಆ್ಯಕ್ಚುಲಿ ರೈಟ್ ಹ್ಯಾಂಡ್ ಏನೋ ಅವ್ರದ್ದು. ಕೌ ಕಾರ್ನರಲ್ಲಿ ಹೋಗಿ ಕ್ಯಾಚ್ ಆಯಿತು. ಪುತ್ತೂರವರು ಬ್ರೇಕ್ ತಂದ್ಕೊಂಡ್ ತೊಗೊಂಬಂದು ಕೊಟ್ಟರು.
ಹೊಂದಾಣಿಕೆ ಜೊತೆಗೆ ಈ ಪಂದ್ಯವನ್ನ ಆರ್ ಸಿ ಬಿ ಪಂದ್ಯ ಗೆದ್ದಿದೆ ಕೂಡ.
ಅದಾದಮೇಲೆ ಬಂದಿದ್ದು ನಮ್ಮ ಕ್ಯಾಪ್ಟನ್, ನಮ್ಮ ನಮ್ಮ ಹೆಮ್ಮೆ, ನಮ್ಮ ರಜತ್ ಪಾಟೀದಾರ್, ಸ್ಪಿನ್ ಬ್ಯಾಶರ್ ಅಂತಲೇ ಕರಿಬೇಕು.
ಕೋಟೆ ಆಗಿರೋ ವಾಂಖೆಡೆನ ಬ್ರೇಕ್ ಮಾಡಿದೆ. ಇವತ್ತಿನ ಸೆಲೆಕ್ಟರಿ ನಾಯಕರ ಮುಂದೂಡಿದೆ. ಪ್ಲೇಯರ್ ಆಫ್ the match ಕೂಡ ಯಾರು ಅಂತ ನೋಡೋಣ ಬನ್ನಿ.
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಲೋ ಬೌನ್ ಹೇಗೆ ಪಿಚ್ ಹೇಗೆ ಬಿಹೇವ್ ಮಾಡ್ತಿದೆ ಅದು ನೋಡಿಕೊಂಡು ಲಾಸ್ಟ್ ಮ್ಯಾಚಲ್ಲೂ ಇದೇ ಥರ ಆಡಿದರೆ ನಮ್ಮ ಸ್ಕೋರ್ ಎಲ್ಲೋ ಹೋಗ್ತಿತ್ತು.
Welcome to the post-match presentation ceremony of the Tata India Premier League twenty twenty-five.
but ಅದನ್ನು ಅದನ್ನು ಮಾಡಿಲ್ಲ ಅವರು. ಅದರಿಂದನೇ ನಾವು ಹೊಡ್ತಾ ತಿಂದಿದ್ದು Last ಮ್ಯಾಚಲ್ಲಿ.
B C C I.
But ಈ ಮ್ಯಾಚಲ್ಲಿ ಹಂಗೆ ಮಾಡಿಲ್ಲ. ಆ ಪಿಚ್ನ ರೀಡ್ ಮಾಡಿ ಒಂದು ಹತ್ತು ಬಾಲ್ ಆಡಿ ಅದಾದಮೇಲೆ ಹೊಡೆದ್ರು ಹೊಡೆದ್ರು. ಹಾರ್ದಿಕ್ ಪಾಂಡ್ಯಗೂ ಬಿಟ್ಟಿಲ್ಲ, ಹಾರ್ದಿಕ್ ಪಾಂಡ್ಯಗೂ ಹೊಡೆದ್ರು. ಆ ಶಾರ್ಟ್ಸ್ ಅದು ಯಾವುದೋ ಒಂದು ಶಾರ್ಟ್ ಹೊಡೆದ್ರು ಹಿಂಗೆ ಮೇಲಿಂದ. ಅದು ಆ್ಯಕ್ಚುಲಿ ನಾನು ಏನೋ ಮುಟ್ಸೋಕೆ ಹೋದೆ, ಅದು ಹಿಂಗೆ ಹೋಯ್ತು ಅಂತ. ಸಖತ್ತಾಗಿತ್ತು ಆ ಶಾರ್ಟು. ಅದಾದಮೇಲೆ ವಿರಾಟ್ ಕೊಹ್ಲಿ ಅವರು ನಲವತ್ತೆರಡು ಬಾಲ್ಗೆ ಅರವತ್ತೇಳು ಅರವತ್ತೇಳು ರನ್. ಅವರು ಎಕ್ಸ್ಲೇಟ್ ಮಾಡಕ್ಕೆ ಹೋಗ್ತಿದ್ರು. ಎಕ್ಸ್ಲೇಟ್ ಮಾಡಿ ಇನ್ನಿಂಗ್ಸ್ನ ಹಿಂಗೆ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡೋಣ ಅಂತ ಮೇ ಬಿ ಒಂದು ಡಿಸ್ಕಷನ್ ಆಗಿತ್ತು ಅನ್ಸುತ್ತೆ ಮ್ಯಾನೇಜ್ಮೆಂಟ್ ಜೊತೆ, ಅವರು ಆ್ಯಂಡಿ ಫ್ಲವರ್ ಇವ್ರು ಯಾರ ಜೊತೆನೋ, ಇನ್ನು ನೀವು ಆಲ್ರೆಡಿ ಬಾಲ್ ಆಡಿದ್ರ, ಈಗ ಸ್ಟ್ರೈಕ್ ರೇಟ್ನ ಇಂಪ್ರೂವ್ ಮಾಡಿ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡಿ ಅಂತ. ಅವಾಗ ಗುದ್ದಕ್ಕೆ ಹೋಗಿ ವಿರಾಟ್ ಕೊಹ್ಲಿ ಅವರು ಔಟ್ ಆದರು ಹಾರ್ದಿಕ್ ಪಾಂಡ್ಯಗೆ. ಅದೇ ಓವರಲ್ಲಿ ಬಂದಿದ್ದು ಲಿವಿಂಗ್ ಲಿವಿಂಗ್ಸ್ಟನ್ಗೆ ಅದು ಏನಾಗಿದೆಯೋ ಏನು ರೋಗನೋ ಗೊತ್ತಿಲ್ಲ, ಆ ಶಾಟ್ ಅದು ಅವಶ್ಯಕತೆನೇ ಇರಲಿಲ್ಲ ಆ ಶಾಟು. ಸಿ ಅಲ್ಲಿ ನಿಮ್ಮ ರಜತ್ ಪಾಟಿದಾರ್ ಕ್ಯಾಪ್ಟನ್ ಇದ್ದಾರೆ, ನೀವು ಸ್ಟ್ರೈಕ್ ರೊಟೇಟ್ ಮಾಡಿ ಕೊಟ್ಟರೆ ಸಾಕು, ಒಂದು ಹತ್ತು ಬಾಲು ಒಂದು ಹತ್ತು ಬಾಲು ಐದು ಬಾಲು, ಆಮೇಲೆ ಬೇಕಾದ್ರೆ ನೀವು ಬಿಲ್ಡ್ ನಿಮ್ಗಿರೋ ಕ್ಯಾಪಬಿಲಿಟಿಗೆ ನೀವು ಹೊಡಿಬೋದು. ಆವಾಗ ಅವ್ರು ಆ್ಯಕ್ಚುಲಿ ಸ್ಪಿನ್ನರ್ನೂ ಏನೂ ತಂದಿಲ್ಲ ಅನಿಸುತ್ತೆ, ಬಟ್ ಅವ್ರು ಅದನ್ನ ಮಾಡಿಲ್ಲ, ಏನೋ ಲಾಸ್ಟ್ ಶಾಟ್ ಆಡೋಕೆ ಹೋಗಿ ಏನೇನೋ ಮಾಡೋಕ್ಕೋಗಿ ಆ ಒಂದು ಮಿಸ್ ಆಯಿತು, ಇನ್ನೊಂದು ಹೋಗಿ ಔಟ್ ಔಟ್ ಆದರು. ಅದಾದಮೇಲೆ ಅವರು ನೆಕ್ಸ್ಟ್ ಬಂದಿದ್ದು ಜಿತೇಶ್ ಶರ್ಮಾ. ಆ ಡಿ ಕೆಗೆ ಒಳ್ಳೆ ರಿಪ್ಲೇಸ್ಮೆಂಟು ಜಿತೇಶ್ ಶರ್ಮಾ. ಒಳ್ಳೆ ಅನ್ ಸಖತ್ ಅಂದರೆ ಸಖತ್ತಾಗಿ ಒಳ್ಳೆ ಸ್ಟ್ರೈಕ್ ರೇಟೆಲ್ಲ ಆಡಿದ್ರು ಅವ್ರು. ನಲ್ವತ್ತು ಬಾ ಹತ್ತೊಂಬತ್ತು ಬಾಲ್ಗೆ ನಲ್ವತ್ತು ನಲ್ವತ್ತು ರನ್, ಇನ್ನೂರ ಹತ್ತು ಸ್ಟ್ರೈಕ್ ರೇಟ್ ಅವ್ರದ್ದು. ರಜತ್ ಪಟ್ಟಿದಾರು ಮೂವತ್ತೆರಡು ಬಾಲ್ಗೆ ಅರವತ್ನಾಲ್ಕು ರನ್ನು. ಅವ್ರು ಔಟ್ ಆಗಿದ್ದು ಬೌಲ್ಟ್ಗೆ, ಬೌಲ್ಟ್ ಬಾಲಲ್ಲಿ ಬೌಲ್ಟ್ ಆಗಿದ್ದು ಬೌಲಿಂಗಲ್ಲಿ ಅವ್ರು ಔಟ್ ಆದರು. ರಿಕಲ್ಟನ್ಗೆ ಕ್ಯಾಚ್ ಆಗಿ ಮಾತ್ರ ಒಳ್ಳೆ ಒಳ್ಳೆ ಎಲ್ಲರೂ ಟೀಮ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೇಕು ಇವತ್ತು. ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ರು ಬ್ಯಾಟಿಂಗಲ್ಲಿ. ಈ ಕಡೆ ವಿರಾಟ್ ಕೊಹ್ಲಿ, ದೇವದತ್ ಪಡಿಕ್ಕಲ್ಲು, ರಜತ್ ಪಾಟೀದಾರ್, ಜಿತೇಶ್ ಶರ್ಮಾ, ನಾಲ್ಕು ಜನನೂ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ. ಒಲ್ ಎಲ್ಲರಿಗಿಂತ ಕಮ್ಮಿ ಸ್ಟ್ರೈಕ್ ರೇಟ್ ಅಂದರೆ ಮೇ ಬಿ ಕೊಹ್ಲಿ ಅವ್ರದ್ದೇ ಅನ್ಸುತ್ತೆ, ನೂರ ಐವತ್ತೊಂಬತ್ತು ನೂರ ಅರವತ್ತು ಸ್ಟ್ರೈಕ್ ರೇಟ್. ಇನ್ನು ಮಿಕ್ಕಿದವರೆಲ್ಲನೂ ಆಲ್ಮೋಸ್ಟ್ ಎಲ್ಲ one seventy two hundred strike ರೇಟೆಲ್ಲ ಆಡಿರೋರೆ. C ಒಳ್ಳೆ ಇದು ಮಾತ್ರ. ಬಟ್ ಇದರಲ್ಲಿ ಹಾರ್ದಿಕ್ ಪಾಂಡ್ಯಗೆ ಎರಡು ವಿಕೆಟೇನೋ ಬಂತು. ಹಾರ್ದಿಕ್ ಪಾಂಡ್ಯಗೆ ಎರಡು ವಿಕೆಟು, ಮತ್ತು ಬೋಲ್ಟ್ಗೆ ಎರಡು ವಿಕೆಟು, ಪುತ್ತೂರು ಒಂದು ಒಂದು ವಿಕೆಟು, ಟೋಟಲ್ ಐದು ವಿಕೆಟು. ಸೊ ಇದಾದಮೇಲೆ ಇನ್ನಿಂಗ್ ಸ್ಟಾರ್ಟ್ ಮಾಡಿದ್ದು ಮುಂಬೈ ಅವರು. ರೋಹಿತ್ ಶರ್ಮಾ ಇವತ್ತು ಟೀಮಲ್ಲಿದ್ದರು. ರೋಹಿತ್ ಶರ್ಮಾ ಅವರು, ರಿಕಲ್ಟನ್ ಅವರು ಓಪನ್ ಮಾಡಿದ್ರು. ರೋಹಿತ್ ಶರ್ಮಾ ಅವರು ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಆಡ್ತಿದ್ರು, ಬಟ್ ಯಶ್ ದಯಾಲ್ ಹಾಕಿದ್ದು ಒಂದು ಇನ್ಸ್ವಿಂಗರ್ಗೆ ಇನ್ಸ್ವಿಂಗಲ್ಲಿ ಒಂದು ವಿಕೆಟ್ ಹೋಯ್ತು. ಅದಾದಮೇಲೆ ಆಮೇಲೆ ರಿಕಲ್ಟನ್ನು ಹೋದರು, ರಿಕಲ್ಟನ್ ಹೇಜಲ್ವುಡ್ ಇದ್ರಲ್ಲಿ ಹೋದರು. ಅದಾದಮೇಲೆ will Jacks will Jacks ಕಾಂಟ್ರಿಬ್ಯೂಟೇ ಬಂದಿಲ್ಲ. Will Jacks ಅರ್ ಸೂರ್ಯಕುಮಾರ್ ಯಾದವ್ ಇಬ್ಬರು ಆಡ್ತಿದ್ರು, ಬಟ್ ಅವ್ರು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು, ಬಟ್ ಆಗಲಿಲ್ಲ. ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡೋಕ್ಕೆ ಆಗಿಲ್ಲ ಅವ್ರ ಕೈಯಲ್ಲಿ. ಮತ್ತು will Jacks out ಆದರು ಇಪ್ಪತ್ತೆರಡು ಅಲ್ಲಿ. ಮತ್ತು ಸೂರ್ಯಕುಮಾರ್ ಯಾದವ್ಗೆ ಎರಡು ಜೀವದಾನ ಸಿಕ್ತು. ಒಂದು ಸುಯಶ್ ಶರ್ಮಾ ಬೌಲಿಂಗಲ್ಲಿ ಕೃಣಾಲ್ ಪ ಕೃಣಾಲ್ ಅಣ್ಣ ನೀನು ಕ್ಯಾಚ್ ಬಿಟ್ಬಿಟ್ಟು ಲೈಟ್ ಬರ್ತಿದೆ ಅದು ಬರ್ತಿದೆ ಇದು ಬರ್ತಿದೆ ಅಂತ ನಾಟಕ ಆಡ್ಬಿಟ್ಟು ನೀನು ಗಲ್ಲಿ ಕ್ರಿಕೆಟಲ್ಲಿ ಮಾಡಿದಾಗ ಮಾಡಿದ್ರೆ ಆಗುತ್ತಾ? ಸೊ ಆಗಲ್ಲ. ಅದೊಂದು ಕ್ಯಾಚ್ ಮಿಸ್ ಮಾಡೋದು. ಮತ್ತು ಯಶ್ ದಯಾಲ್ ಬೌಲಿಂಗಲ್ಲಿ ಅವರೇ ಅಣ್ಣ ವಿಕೆಟ್ ಕೀಪರು ಜೋರಾಗಿ ಕಿರ್ಚಿ ಹೇಳ್ಬೇಕು ಅಂಥ ವಿಕೆಟ್ ಡ್ರಾಪ್ ಮಾಡೋದು ತುಂಬ ಅಂದರೆ ತುಂಬ ರಿಸ್ಕ್. ಅವರು ಇನ್ನಿಂಗ್ಸ್ನ ಒಂದು ಸಿಂಗಲ್ ಹ್ಯಾಂಡೆಡಾಗಿ ಚೇಂಜ್ ಮಾಡ್ಬಿಡ್ತಾರೆ, ಅವರು ಮೊಮೆಂಟಮ್ನೇ ಚೇಂಜ್ ಮಾಡ್ಬಿಡ್ತಾರೆ ಅಂಥ ಪ್ಲೇಯರ್ ಸೂರ್ಯಕುಮಾರ್ ಅದು. ಬಟ್ ಅದು ಅದೇನೂ ಎಫೆಕ್ಟ್ ಆಗಿಲ್ಲ. ಮತ್ತು ಅವ್ರ ಬೌಲಿಂಗಲ್ಲೇ ಅದೇ ಓವರಲ್ಲಿ ಔಟ್ ಆದರು, ಅದೊಂದು ಖುಷಿ. ಯಶ್ ದಯಾಲ್ ಮತ್ತು ಜಿತೇಶ್ ಶರ್ಮಾ ಇಬ್ಬರು ಗುದ್ಕೊಂಡು ಗುದ್ಕೊಂಡು ಇಬ್ಬರು ಒಬ್ರಿಗೊಬ್ರು ಗುದ್ಕೊಂಡು ಔಟ್ ಆಗಿಬಿಟ್ರು. ಸೊ ಅದಾದಮೇಲೆ ಸೂರ್ಯಕುಮಾರ್ ಯಾದವ್ ಅದೇ ಓವರಲ್ಲಿ ಔಟ್ ಆದರು. ಅದಾದಮೇಲೆ ಬಂದಿದ್ದು ಪ ತಿಲಕ್ ವರ್ಮಾ ಮತ್ತು ಹಾರ್ದಿಕ್ ಪಾಂಡ್ಯ ಇವತ್ತು ಆಡಿದ್ರು ಆಡಿದ್ರು ಸಿ ನಾಯಿ ಹೊಡೆದಂಗೆ ಹೊಡೆದ್ರು. ಅಣ್ಣ ಇವನು ಹಾರ್ದಿಕ್ ಪಾಂಡ್ಯ ಬಂದು ಎಂಥ ಸ್ಟ್ರೈಕ್, ನಾನ್ನೂರು ಐನೂರು ಸ್ಟ್ರೈಕ್ ರೇಟಲ್ಲಿ ಹೊಡಿತಿದ್ದಾನೆ, ಎಂಟು ಬಾಲ್ ಮೂವತ್ತು ಚಿಲ್ಲರೆ ಏನೋ. ನಾನು ಅನ್ಕೊಂಡೆ ಇವತ್ತು ಮ್ಯಾಚ್ ಹೋಯ್ತು ಹೋಗೇನೆ ಇವತ್ತು ಅಂದ್ಕೊಂಡೆ, ಹಂಗೆ ಆಡಿದ್ರು ಅಪ್ಪ.
ಹೇಜಲ್ವುಡ್ನು ಬಿಟ್ಟಿಲ್ಲ. ಹೇಜಲ್ವುಡ್ ಯಾಕೆ ಹಿಂಗೆ ಆಗ್ತಿದ್ದಾರೆ ಅಂತ ಅನ್ಸ್ಬಿಡ್ತು ಒಂದು ಟೈಮಲ್ಲಿ ನನಗೆ. ಅದಾದ್ಮೇಲೆ ಕೃಣಾಲ್ ಪಾಂಡ್ಯ ಬಂದು, ಕೃಣಾಲ್ ಪಾಂಡ್ಯಗೂ ಬಿಟ್ಟಿಲ್ಲ, ಕೃಣಾಲ್ ಪಾಂಡ್ಯಗೂ ಹಂಗೆ ಹೊಡೆದ್ರು. ಅದಾದಮೇಲೆ ಸೆವೆಂಟೀನ್ತ್ ಓವರ್ ಏನಿದೆ ಭುವಿಗೆ, ಸಿ ಅದಕ್ಕೆ ಎಕ್ಸ್ಪೀರಿಯನ್ಸ್ ಮ್ಯಾಟ್ರ್ ಆಗೋದಂತ ಅದಕ್ಕೆ ಆ ಓವರಲ್ಲಿ ಅವ್ರ ಅವರು ತೆಗ್ದಿದ್ದ ವಿಕೆಟಿಂದ ಯಾರ್ದು ತಿಲಕ್ ವರ್ಮದು, ತಿಲಕ್ ವರ್ಮ ವಿಕೆಟ್ ಹೋಯ್ತು. ಅದಾದಮೇಲೆ ಆ ಓವರಲ್ಲಿ ತಿಲಕ್ ವರ್ಮ ವಿಕೆಟ್ ಹೋದ್ಮೇಲೆ ಅಷ್ಟೇ, ಅಲ್ಲಿಗೆ ನೆಕ್ಸ್ಟ್ ಆ ಓವರ್ ಅಷ್ಟು ರನ್ ಕೊಟ್ಟಿಲ್ಲ. ನೆಕ್ಸ್ಟು ಹದಿನೇಳನೇ ಓವರು, ಹದಿನೇಳನೇ ಓವರಲ್ಲಿ ತಿಲಕ್ ಭುವನೇಶ್ವರ್ ಆಗಿದ್ದು, ಹದಿನೆಂಟನೇ ಓವರು ಹೇಜಲ್ವುಡ್ ಆಗಿದ್ದು. ಹೇಜಲ್ವುಡ್ ಓವರಲ್ಲಿ ಹಾರ್ದಿಕ್ ಪಾಂಡ್ಯ ಹಾರ್ದಿಕ್ ಪಾಂಡ್ಯ ವಿಕೆಟ್ ತೆಗೆದ್ರು. ಅಣ್ಣ ನೀನು ನಂಗೆ ಇಪ್ಪತ್ತು ಓವರ್ ಹೊಡಿತೀಯಾ, ಇಪ್ಪತ್ತು ರನ್ ಹೊಡಿತೀಯಾ, ನಾನು ಬಂದು ವಿಕೆಟ್ ತೆಗಿತೀನಿ ಅಂತ. ಅದು ಕಮ್ ಬ್ಯಾಕ್ ಅಂದರೆ, ಬೌಲರ್ ಕಮ್ ಬ್ಯಾಕ್ ಅಂದರೆ ಹಂಗಿರ್ಬೇಕು. ಕ್ಯಾರೆಕ್ಟರ್ ತೋರಿಸಿದ್ರು ನಮ್ಮ ಬೌಲರ್ಸ್ ಇವತ್ತು. ಒಳ್ಳೆ ಕ್ಯಾಪ್ಟನ್ಸಿಗೆ ಮೆಚ್ಚಲೇಬೇಕು ರಜತ್ ಪಾಟಿದಾರ್ನ. As a batter, as a captain, performance peak ಅವ್ರದ್ದು. ಆ್ಯಕ್ಚುಲಿ ಈ ಈ ವರ್ಷ ಸಖತ್ತಾಗಿ ಆಡ್ ಮಾಡಿಸ್ತಿದ್ದಾರೆ. ಹಿಂಗೆ ಮಾಡಲಿ, ಯಾರ ದೃಷ್ಟಿನೂ ಬೀಳದೆ ಇರಲಿ. ವಾಂಖೆಡೆ ಹೋಗಿ ಹತ್ತು ವರ್ಷ ಆದ್ಮೇಲೆ ಗೆಲ್ಲೋದಂದ್ರೆ ದೊಡ್ಡ ವಿಷಯ ಅಲ್ಲ ಅದು. It's it's not a small thing ಅಲ್ಲ, ಚಿಕ್ಕ ವಿಷಯ ಅಲ್ಲ, ಸಾರಿ, ದೊಡ್ಡ ವಿಷಯ. ಸೊ ಅದನ್ನು ಮಾಡಿ ತೋರಿಸಿದ್ದಾರೆ. ಚೆ ಚೆನ್ನೈಲಿ ಹೋಗಿ ಚೆನ್ನೈ ಮೇಲೆ ಗೆದ್ವಿ, ಕೋಲ್ಕತ್ತಾ ಹೋಗಿ ಕೋಲ್ಕತ್ತಾ ಮೇಲೆ ಗೆದ್ವಿ, ಮುಂಬೈ ಹೋಗಿ ಮುಂಬೈ ಮೇಲೆ ಗೆದ್ವಿ. ಒಳ್ಳೆ ಮಜಾ ಇದೆ ಮಾತ್ರ. ಸೊ ಆ ಹಾರ್ದಿಕ್ ಪಾಂಡ್ಯ ಔಟ್ ಆದಮೇಲೆ ಓಕೆ, ಒಂದು ಸ್ವಲ್ಪ ಸಮಾಧಾನ ಆಯಿತು. ನಮನ್ ಧೀರೂ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಆಡ್ತಿದ್ರು. ಆಮೇಲೆ ಹತ್ತೊಂಬತ್ತನೇ ಓವರಲ್ಲಿ ಅವ್ರು ಒಂಬತ್ತು ರನ್ನೇ ಅನ್ಸುತ್ತೆ ಕೊಟ್ಟಿದ್ದು, ಒಂದು ಸಿಕ್ಸ್ ಹೋಯ್ತು, ಮೂರು ಫೋರ್. ಸ್ಯಾಂಟ್ನರ್ ಬಂದು ಬಂದಂಗೆ ಒಂದು ಸಿಕ್ಸ್ ಹೊಡೆದ್ರು. ಅಯ್ಯೋ ಇದೇನಪ್ಪ ಇವನು ಮೊನ್ನೆ ಮ್ಯಾಚಲ್ಲಿ ಆಡಿಲ್ಲ, ಈ ಮ್ಯಾಚಲ್ಲಿ ಆಡ್ತಿದ್ದಾನೆ ಅಂತ ನನಗೆ. ಅದಾದಮೇಲೆ ಅಣ್ಣ ಕೃಣಾಲ್ ಪಾಂಡ್ಯ ಬಂದ, ಗೇಮ್ ಚೇಂಜಿಂಗ್ ಓವರ್ ಇಪ್ಪತ್ತು ಸಿ ಕ್ಯಾಪ್ ನೀವು ಅವ್ರು ಏನಾದರೂ ಅಥವಾ ಫಸ್ಟೇ ಏನಾದರೂ ಹತ್ತೊಂಬತ್ತನೇ ಓವರ್ ಏನೋ ಕೃಣಾಲ್ ಪಾಂಡ್ಯನ ಹಾಕ್ಸಿದ್ರೆ ಮೇ ಬಿ ನಾವು ಗೆಲ್ತಿದ್ದಿಲ್ಲ ಅನ್ಸುತ್ತೆ. ಸಿ ಬೆಸ್ಟ್ ಬೌಲರ್ನ ತಂದರು ಡೆತ್ತಲ್ಲಿ ಹದಿನೆಂಟು ಹತ್ತೊಂಬತ್ತನೇ ಓವರಲ್ಲಿ ನಮ್ಮದು ನಂಬರ್ ಒನ್, ನಮ್ಮ ನಾವು ಬ್ಯಾಕ್ ಮಾಡೋ ಬೌಲರ್ಸ್ ಯಾರಿದ್ದಾರೆ, ನಮಗೆ ಹೈ ರೇಟೆಡ್ ಮಾಡೋ ಬೌಲಿಂಗ್ ಅಟ್ಯಾಕ್ ಈ ಬೌಲರ್ಗಳು ಯಾರಿದ್ದಾರೆ ಅವ್ರನ್ನ ತಂದರು ಹತ್ತು ಹದಿನೆಂಟನೇದು ಮತ್ತು ಹತ್ತೊಂಬತ್ತನೇ ಓವರಲ್ಲಿ. ಸೊ ಅವ್ರು ಗೇಮ್ ಚೇಂಜಿಂಗ್, ಅಲ್ಲಿ ಗೇಮ್ ಚೇಂಜ್. ತಿಲಕ್ ವರ್ಮ ವಿಕೆಟ್ ಸಿಕ್ತು, ಹಾರ್ದಿಕ್ ಪಾಂಡ್ಯ ವಿಕೆಟ್ ಸಿಕ್ತು. ಅದಾದಮೇಲೆ ಮೂರು ವಿಕೆಟು, ನಮನ್ ಧೀರ್ ಒಂದು ವಿಕೆಟ್ ಸಿಕ್ತು, ಸ್ಯಾಂಟ್ನರ್ ವಿಕೆಟು, ರಾಹುಲ್ ಚಾಹರ್ ವಿಕೆಟ್, ಮೂರು ವಿಕೆಟ್ ಕೃಣಾಲ್ ಪಾಂಡ್ಯ. ಬಾ ಎಷ್ಟು ಈಸಿ ಅಲ್ಲ ಡೆತ್ತಲ್ಲಿ ಬಂದು ಅಷ್ಟು ಅಷ್ಟು ಕನ್ವಿನ್ಸ್ ಆಗಿ ಅಷ್ಟು ನರ್ವ್ನ ಹೋಲ್ಡ್ ಮಾಡಿಕೊಂಡು ಗೆಲ್ಲೋದು ಅಷ್ಟು ಈಸಿ ಅಲ್ಲ. ಸಿ ಸಖತ್ ಅಂದರೆ ಸಖತ್ ಖುಷಿ ಆಯಿತು, ಒಳ್ಳೆ ಪರ್ಫಾರ್ಮೆನ್ಸ್ ಮಾತ್ರ. ರಜತ್ ಪಾಟಿದಾರ್ ಅರವತ್ನಾಲ್ಕು, ಕೊಹ್ಲಿ ಅರವತ್ತೇಳು, ಮತ್ತು ನಮ್ಮ ಜಿತೇಶ್ ಶರ್ಮಾ ನಲವತ್ತು. ಸೊ ಆ ಕಡೆ ಇವು ಹಾಫ್ ಸೆಂಚುರಿ ಮಾಡಿದ್ದು ತಿಲಕ್ ವರ್ಮ ಮತ್ತು ಅವ್ರದ್ದು ತಿಲಕ್ ವರ್ಮ ಮತ್ತು ಇವರು ಇನ್ನು ಅವರೊಬ್ಬರು ಹಾಫ್ ಹಾಫ್ ಸೆಂಚುರಿ ಮಾಡಿದ್ದು. ಹಾರ್ದಿಕ್ ಪಾಂಡ್ಯ ನಲವತ್ತು ಚಿಲ್ಲರೆನ ಔಟ್ ಆಗಿಬಿಟ್ರು. ಸೊ ಅವರಿಬ್ಬರು ಮಧ್ಯೆ ಬಂದಿದ್ದ ಪಾರ್ಟ್ನರ್ಶಿಪ್ಪಿಂದನೇ ಅಷ್ಟು ದೂರ ಬರೋಕ್ಕಾಯ್ತು. ಇಲ್ಲ ಅಂದಿದ್ರೆ ಅವ್ರು ಮಾಡ್ತಿರೋ ಸ್ಟ್ರಗಲ್ ನಾನು ಇನ್ನೂ ಒಂದು ಅರವತ್ತೈ ಐವತ್ತು ಅರವತ್ತು ರನ್ ಮೇ ಬಿ ನಮಗೆ ಗೆಲುವು ಸಿಗ್ಬೋದು ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಒಳ್ಳೆ ಮ್ಯಾಚ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಮ್ಯಾಚ್ ಇದಂತೂ. ಸೊ ನಾ ನೆಕ್ಸ್ಟ್ ಮ್ಯಾಚು ಡಿ ಸಿ ಅಲ್ಲಿ ಬೆಂಗಳೂರು ಮೇಲೆ. ಸೊ ಬೆಂಗಳೂರಲ್ಲೇ ನಮ್ಗೆ ಈ ಥರ ಗೆಲುವು ಸಿಕ್ಕಿದ್ರೆ ಇನ್ನೂ ಖುಷಿ, ಫ್ಯಾನ್ಸ್ ಬಂದಿರ್ತಾರೆ ಗ್ರೌಂಡಲ್ಲಿ ಸಪೋರ್ಟ್ ಮಾಡೋಕ್ಕೆ. ಸೊ ಅದೊಂದು ಬೈಕೆ ಒಂದು ಅದಿದೆ, ಒಳ್ಳೆ ಕನ್ವಿನ್ಸ್ ಆಗಿ ವಿಕ್ಟ್ರಿ ಬರಬೇಕು ಡಿ ಸಿ ಮೇಲೆ.
ಮುಂಬೈಯಲ್ಲಿ ಆ ಅವ್ರ ಬ್ಯಾಟಿಂಗ್ ಡೆಪ್ತ್ ಅದು ಚೇಸಿಂಗ್ ಮಾಡ್ಬೇಕಾದ್ರೆ ಮುಂಬೈ ಅವರು ಅವರು ಆಲ್ಮೋಸ್ಟ್ ಟೂ ಹಂಡ್ರೆಡ್ ಪ್ಲಸ್ ಸ್ಕೋರ್ಸ್ನ ತುಂಬ ಸರಿ ಚೇಸ್ ಮಾಡಿದ್ದಾರೆ. ಚೇಸಿಂಗಲ್ಲಿ ಅವ್ರನ್ನ ಬೀಟ್ ಮಾಡೋದು ಸಖತ್ ಕಷ್ಟ ಆ್ಯಕ್ಚುಲಿ ಮುಂಬೈ ಅವ್ರನ್ನ. ಇದನ್ನ ಮಾಡಿದೀವಿ ನಾವು, ಮಾಡಿ ತೋರಿಸಿದೀವಲ್ಲ R C B R C B team ಈ ಸರಿ. ಯಾ ಖುಷಿ ಆಗ್ತಿದೆ, ಖುಷಿ ಆಗ್ತಿದೆ. ಖುಷಿಯಲ್ಲೂ ನಿದ್ದೆ ಬರಲ್ಲ R C B team ಗೆದ್ದಾಗ. ಅದು ಅದು ಮಜಾ, ಅದು ಮಜಾ ಅಂದರೆ. ಸೊ ಎಲ್ರಿಗೂ ಟಾಟಾ ಬಾಯ್ ಬಾಯ್ ಹೇಳ್ತಾ, ಲೈಕ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋನ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪು ಹೇಳಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದರೆ ಒಂದು ಹಾರ್ಟ್ ಸಿಂಬಲ್ ಹಾಕ್ಬಿಡಿ ವಿಡಿಯೋ ನೋಡಿದೆ ಅಂತ, ಒಂದು ನಂಗೆ ಗೊತ್ತಾಗುತ್ತೆ ವಿಡಿಯೋ ನೋಡಿದಿರಾ ಅಂತ ಇಲ್ಲಿವರೆಗೂ. ಸೊ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ, ಸಪೋರ್ಟ್ ಮಾಡಿ. So R C B match ಅಂದರೆ ಒಂಥರ ಜೋಶ್ ನಮಗೆ. ನಾನು ಒಂದು ಟೈಮಲ್ಲಿ ಇದು ಹೋಯ್ತು ಮ್ಯಾಚ್ ಅಂತ ಅಂದ್ಕೊಂಡಿದ್ದೆ, but we will come back strong. ಸಖತ್ ಬೌಲರ್ಸ್ ಅಂತೂ ಸಖತ್ ಪಾರ್ಟಿಗೆ ಬಂದರು, ಒಳ್ಳೆ ಕಮ್ ಬ್ಯಾಕ್, ಒಳ್ಳೆ ಬೌಲರ್ಸ್ ಕಡೆಯಿಂದಂತೂ ಒಳ್ಳೆ ಕಮ್ ಬ್ಯಾಕ್ ಆಯಿತು. ತುಂಬ ಖುಷಿ ಆಯಿತು ಮ್ಯಾಚ್ ಇವತ್ತು. ಹೀಗೆ ಆಡಲಿ, ಯಾರ ದೃಷ್ಟಿನೂ ಬೀಳದೆ ಇರಲಿ ಅಂದ್ಕೊಳ್ತಾ tata bye bye, see you. ನಾಳೆ ಮ್ಯಾಚಲ್ಲಿ ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ. Thank you.